ಸುದೀರ್ಘ ನಿರೀಕ್ಷೆ ಮತ್ತು ಕಠಿಣ ಪರಿಶ್ರಮದ ನಂತರ ಕೊನೆಗೂ ಸರ್ಫರಾಝ್ ಖಾನ್ ಟೀಂ ಇಂಡಿಯಾಕ್ಕೆ ಆಯ್ಕೆಯಾಗಿದ್ದಾರೆ. ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯ ಎರಡನೇ ಪಂದ್ಯದಲ್ಲಿ ಸರ್ಫರಾಝ್ ಖಾನ್ ಟೀಂ ಇಂಡಿಯಾದ ಭಾಗವಾಗಿರಲಿದ್ದಾರೆ. ಇದರೊಂದಿಗೆ 11 ವರ್ಷಗಳ ಕಠಿಣ ಪರಿಶ್ರಮದ ಬಳಿಕ ಸರ್ಫರಾಝ್ ಖಾನ್ ಅವರಿಗೆ ಭಾರತ ಟೆಸ್ಟ್ ತಂಡದಲ್ಲಿ ಅವಕಾಶ ಸಿಕ್ಕಿದಂತಾಗಿದೆ. ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ಇತ್ತೀಚೆಗೆ ನಡೆದ ಇಂಗ್ಲೆಂಡ್ ಲಯನ್ಸ್ ವಿರುದ್ಧದ ಎರಡನೇ ಅನಧಿಕೃತ ಟೆಸ್ಟ್ ಪಂದ್ಯದಲ್ಲಿ ಸರ್ಫರಾಝ್ ಖಾನ್ 166 ಎಸೆತಗಳಲ್ಲಿ 18 ಬೌಂಡರಿ ಮತ್ತು 5 ಸಿಕ್ಸರ್ಗಳ ನೆರವಿನಿಂದ 161 ರನ್ ಗಳಿಸಿದ್ದರು. ಪಂದ್ಯಶ್ರೇಷ್ಠ ಪ್ರಶಸ್ತಿ ಅವರ ಪಾಲಾಗಿತ್ತು. ಪಂದ್ಯದಲ್ಲಿ ಭಾರತ ಎ ತಂಡ ಇನ್ನಿಂಗ್ಸ್ ಹಾಗೂ 16 ರನ್ಗಳಿಂದ ಭರ್ಜರಿ ಜಯ ಸಾಧಿಸಲು ಸರ್ಫರಾಜ್ ಅವರ ಈ ಪ್ರದರ್ಶನ ಕಾರಣವಾಗಿತ್ತು. ದೇಶೀಯ ಪಂದ್ಯಗಳಲ್ಲಿ ಸರ್ಫರಾಜ್ ನಿರಂತರ ತೋರಿದ್ದ ಅಮೋಘ ಪ್ರದರ್ಶನ ಈಗ ಅವರನ್ನ ಟೀಮ್ ಇಂಡಿಯಾ ಭಾಗವಾಗಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿವೆ ಎಂಬುದರಲ್ಲಿ ಎರಡು ಮಾತಿಲ್ಲ. 26ರ ಹರೆಯದ ಸರ್ಫರಾಜ್ ಕಳೆದ ಹಲವು ಸಮಯದಿಂದ ಪ್ರಥಮ ದರ್ಜೆ ಕ್ರಿಕೆಟ್ನಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡುತ್ತಿದ್ದಾರೆ. ಪ್ರಥಮ ದರ್ಜೆ ಕ್ರಿಕೆಟ್ನಲ್ಲಿ ಸರ್ಫರಾಜ್ ಬ್ಯಾಟಿಂಗ್ ಸರಾಸರಿಯು the greatest Don Bradman ಬಳಿಕ ಎರಡನೇ ಶ್ರೇಷ್ಠ ಮಟ್ಟದಲ್ಲಿದೆ. ಸರ್ಫರಾಜ್ ಪ್ರಥಮ ದರ್ಜೆ ಬ್ಯಾಟಿಂಗ್ ಸರಾಸರಿ 80ಕ್ಕೂ ಅಧಿಕವಿದೆ. ಕಳೆದ ಎರಡು ರಣಜಿಯಲ್ಲಿ ತಲಾ 900ಕ್ಕೂ ಅಧಿಕ ರನ್ ಗಳಿಸಿದ್ದಾರೆ. 2019-20ರ ರಣಜಿ ಟ್ರೋಫಿ ಋತುವಿನಲ್ಲಿ ಸರ್ಫರಾಜ್ ಅವರು 6 ಪಂದ್ಯಗಳಲ್ಲಿ 3 ಶತಕಗಳು ಹಾಗೂ 2 ಅರ್ಧ ಶತಕಗಳೊಂದಿಗೆ 928 ರನ್ ಗಳಿಸಿದ್ದರು. 2021-22ರ ರಣಜಿ ಋತುವಿನಲ್ಲಿ 4 ಶತಕಗಳು ಹಾಗೂ 2 ಅರ್ಧ ಶತಕಗಳೊಂದಿಗೆ 982 ರನ್ಗಳನ್ನು ಗಳಿಸಿ ತಮ್ಮ ಅದ್ಭುತ ಫಾರ್ಮ್ ಅನ್ನ ಮುಂದುವರೆಸಿದರು. ಪ್ರಸಕ್ತ ಋತುವಿನಲ್ಲಿಯೂ ಅವರು ಈಗಾಗಲೇ 107.75 ಸರಾಸರಿಯಲ್ಲಿ ಅವಳಿ ಶತಕಗಳು ಮತ್ತು ಒಂದು ಅರ್ಧ ಶತಕದೊಂದಿಗೆ 431 ರನ್ ಗಳಿಸಿ ಭಾರತ ತಂಡದ ಕದ ತಟ್ಟುವುದನ್ನು ಮುಂದುವರೆಸಿದ್ರು. ತಮ್ಮ ವೃತ್ತಿ ಜೀವನದಲ್ಲಿ ಆಡಿದ 45 ಪ್ರಥಮ ದರ್ಜೆ ಪಂದ್ಯಗಳಲ್ಲಿ ಸರ್ಫರಾಜ್ 69.85ರ ಸರಾಸರಿಯಲ್ಲಿ ಬ್ಯಾಟ್ ಬೀಸಿ 3912 ರನ್ ಗಳಿಸಿದ್ದಾರೆ. ಅದರಲ್ಲಿ 14 ಶತಕಗಳು ಮತ್ತು 11 ಅರ್ಧ ಶತಕಗಳು ಸೇರಿವೆ. ಸರ್ಫರಾಜ್ ಖಾನ್ ಜನನ 1997 ಅಕ್ಟೋಬರ್ 22. ಅವರು ಮುಂಬೈನವರು. ಮೂಲತಃ ಉತ್ತರ ಪ್ರದೇಶದ ಅಜಂಗಢದ ಕುಟುಂಬ ಅವರದ್ದು. ಆಟದ ಮೈದಾನದೊಂದಿಗೆ ಬಾಲ್ಯದಿಂದಲೇ ಸರ್ಫರಾಜ್ ಅವರಿಗೆ ನಂಟು ಬೆಳೆಯಿತು. ಸ್ವತಃ ಕೋಚ್ ಆಗಿರುವ ಅವರ ತಂದೆ ನೌಶಾದ್ ಖಾನ್ ಬಳಿಯಲ್ಲೇ ಪಳಗಿದವರು. ಇಕ್ಬಾಲ್ ಅಬ್ದುಲ್ಲಾ ಮತ್ತು ಕಮ್ರಾನ್ ಖಾನ್ ಅವರಂತಹ ಯುವ ಕ್ರಿಕೆಟಿಗರನ್ನ ಬೆಳೆಸಿರುವ ನೌಶಾದ್ ಖಾನ್ ತಮ್ಮ ಪುತ್ರನ ಪ್ರತಿಭೆಯನ್ನ ಗುರುತಿಸಿದವರೇ ಬಹುಬೇಗ ತರಬೇತಿಗೂ ತೊಡಗಿದ್ರು. ದೂರದ ಮೈದಾನಕ್ಕೆ ಹೋಗಿ ಬರುವುದು ಕಷ್ಟವಾದ್ದರಿಂದ ಮನೆಯ ಬದಿಯಲ್ಲೇ ಸಿಂಥೆಟಿಕ್ ಪಿಚ್ ಹಾಕಿಸಿ ಅಭ್ಯಾಸಕ್ಕೆ ಅವಕಾಶ ಮಾಡಿದ್ದರು. ಕ್ರಿಕೆಟ್ ಕಾರಣದಿಂದಾಗಿಯೇ 4 ವರ್ಷಗಳ ಕಾಲ ಶಾಲೆಗೂ ಹೋಗಲಾಗಿರಲಿಲ್ಲ ಅವರಿಗೆ. ಗಣಿತ ಮತ್ತು ಇಂಗ್ಲಿಷ್ ತರಗತಿಗಳಿಗೆ ಖಾಸಗಿ ಟ್ಯೂಟರ್ ಅನ್ನ ನೇಮಿಸಲಾಗಿತ್ತು. ಸರ್ಫರಾಜ್ 2009ರಲ್ಲಿ ಕೇವಲ 12 ವರ್ಷದವರಾಗಿದ್ದಾಗ ಮೊದಲ ಹ್ಯಾರಿಸ್ ಶೀಲ್ಡ್ ಪಂದ್ಯ ಆಡಿದ್ದರು. 421 ಎಸೆತಗಳಲ್ಲಿ 439 ರನ್ ಗಳಿಸುವ ಮೂಲಕ 1988ರ ಸಚಿನ್ ತೆಂಡೂಲ್ಕರ್ ಅವರ ಹ್ಯಾರಿಸ್ ಶೀಲ್ಡ್ ದಾಖಲೆಯನ್ನ ಮುರಿದಾಗ ಸರ್ಫರಾಜ್ ಕ್ರಿಕೆಟ್ ಲೋಕದ ಗಮನ ಗೆದ್ದಿದ್ದರು. ಸರ್ಫರಾಜ್ ಅವರು ತನ್ನ ಶಾಲೆ ರಿಜ್ವಿ ಸ್ಪ್ರಿಂಗ್ ಫೀಲ್ಡ್ಗಾಗಿ ಆಡುತ್ತಿದ್ದರು. 439 ರನ್ ಇನ್ನಿಂಗ್ಸ್ನಲ್ಲಿ 56 ಬೌಂಡರಿ ಹಾಗೂ 12 ಸಿಕ್ಸರ್ಗಳನ್ನು ಸಿಡಿಸಿದ್ದರು. ಬಳಿಕ ಬಹುಬೇಗ ಮುಂಬೈ ಅಂಡರ್-19 ತಂಡಕ್ಕಾಗಿ ಆಡಲು ಆರಂಭಿಸಿದರು ಮತ್ತು ಅವರ ಪ್ರದರ್ಶನ ಭಾರತೀಯ ಅಂಡರ್-19 ತಂಡಕ್ಕೆ ಆಯ್ಕೆಯಾಗಲು ನೆರವಾಯಿತು. 2013ರಲ್ಲಿ ಅವರು ದಕ್ಷಿಣ ಆಫ್ರಿಕಾ ತಂಡದ ವಿರುದ್ಧ 66 ಎಸೆತಗಳಲ್ಲಿ 101 ರನ್ ಗಳಿಸಿದ್ದರು. ಅದರಲ್ಲಿ 17 ಬೌಂಡರಿ ಹಾಗೂ ಒಂದು ಸಿಕ್ಸರ್ ಸಿಡಿಸಿದ್ದರು. ಸರ್ಫರಾಜ್ 2014 ಮತ್ತು 2016ರಲ್ಲಿ ನಡೆದಿರುವ ಎರಡು ಅಂಡರ್-19 ಕ್ರಿಕೆಟ್ ವಿಶ್ವಕಪ್ಗಳಲ್ಲಿ ಆಡಿದ್ದರು. 2014ರ ಪಂದ್ಯದ ಬಳಿಕ IPL franchise Royal Challengers Bengaluru Sarfaraz ಅವರನ್ನ 2015ರ ಋತುವಿಗಾಗಿ ಖರೀದಿಸಿತ್ತು. 2016ರಲ್ಲಿ ಬಾಂಗ್ಲಾದೇಶದಲ್ಲಿ ನಡೆದಿದ್ದ ಅಂಡರ್-19 ವಿಶ್ವಕಪ್ ಟೂರ್ನಿಯಲ್ಲಿ ಭಾರತ ರನ್ನರ್ ಅಪ್ ಸ್ಥಾನ ಗಳಿಸಿತ್ತು. ಆ ಪಂದ್ಯಾವಳಿಯಲ್ಲಿ ಸರ್ಫರಾಜ್ 6 ಪಂದ್ಯಗಳಲ್ಲಿ 355 ರನ್ ಗಳಿಸಿ ಎರಡನೇ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರನಾಗಿ ಹೊರಹೊಮ್ಮಿದ್ದರು. ಅಂಡರ್-19 ಮಟ್ಟದಲ್ಲಿ ಅವರು ವಿಶ್ವಕಪ್ಗಳಲ್ಲಿ ಗರಿಷ್ಠ ಅರ್ಧಶತಕ ದಾಖಲೆಯನ್ನು ಹೊಂದಿದ್ದಾರೆ. ಎರಡು ವಿಶ್ವಕಪ್ಗಳಲ್ಲಿ 7 ಅರ್ಧಶತಕಗಳು ಅವರ ಹೆಸರಲ್ಲಿವೆ. Sarfaraz Khan ಅವರು ಹಿಮಾಚಲ ಪ್ರದೇಶ ಕ್ರಿಕೆಟ್ ಅಸೋಸಿಯೇಷನ್ ಸ್ಟೇಡಿಯಂನಲ್ಲಿ ನಡೆದ ರೌಂಡ್ ಆಫ್ ರಣಜಿ ಟ್ರೋಫಿಯಲ್ಲಿ ಅಜೇಯ 200+ ಸ್ಕೋರ್ ಗಳಿಸಿ ಸತತ ಎರಡನೇ ಶತಕ ಗಳಿಸಿದರು. ಸರ್ಫರಾಜ್ ಅವರು 2014ರಲ್ಲಿ ಬಂಗಾಳದ ವಿರುದ್ಧ ಆಡುವುದರೊಂದಿಗೆ ಮುಂಬೈ ತಂಡದೊಂದಿಗೆ ತಮ್ಮ ರಣಜಿ ವೃತ್ತಿ ಜೀವನವನ್ನ ಆರಂಭಿಸಿದರು. 2015-16ರಿಂದ ಉತ್ತರ ಪ್ರದೇಶಕ್ಕಾಗಿ ಆಡಲು ಪ್ರಾರಂಭಿಸಿದರು. ಸೆಪ್ಟೆಂಬರ್ 2019ರ ಹೊತ್ತಿಗೆ ಅವರು 11 ಪ್ರಥಮ ದರ್ಜೆ ಪಂದ್ಯಗಳನ್ನು ಆಡಿ 155ರ ಅತ್ಯಧಿಕ ಸ್ಕೋರ್ನೊಂದಿಗೆ 535 ರನ್ ಗಳಿಸಿದ್ದರು. ಅವರು 12 ಲೀಸ್ಟ್ ಎ ಪಂದ್ಯಗಳನ್ನು ಸಹ ಆಡಿದ್ದಾರೆ ಮತ್ತು 96.25ರ ಸ್ಟ್ರೈಕ್ ರೇಟ್ನಲ್ಲಿ 257 ರನ್ ಗಳಿಸಿದ್ದಾರೆ. ಜನವರಿ 2020ರಲ್ಲಿ ಉತ್ತರ ಪ್ರದೇಶ ವಿರುದ್ಧದ 2019-20ರ ರಣಜಿ ಟ್ರೋಫಿ ಪಂದ್ಯದಲ್ಲಿ ಸರ್ಫರಾಜ್ ಪ್ರಥಮ ದರ್ಜೆ ಕ್ರಿಕೆಟ್ನಲ್ಲಿ ತಮ್ಮ ಚೊಚ್ಚಲ ತ್ರಿಶತಕವನ್ನ ಗಳಿಸಿದರು. ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯ 2022ರ ಋತುವಿನಲ್ಲಿ ಸರ್ಫರಾಜ್ ಸಾಂದರ್ಭಿಕ ವಿಕೆಟ್ ಕೀಪರ್ ಆಗಿಯೂ ಹೊಸ ಪಾತ್ರ ನಿರ್ವಹಿಸಲು ಪ್ರಾರಂಭಿಸಿದರು. ಆಕ್ರಮಣಕಾರಿ ಬಲಗೈ ಬ್ಯಾಟರ್ ಆಗಿರುವ ಅವರು ಅರೆಕಾಲಿಕ ಸ್ಪಿನ್ನರ್ ಮತ್ತು ಸಾಂದರ್ಭಿಕ ವಿಕೆಟ್ ಕೀಪರ್ ಕೂಡ ಹೌದು. ಇಂತಹ ಅದ್ಭುತ ದೇಶಿ ಕ್ರಿಕೆಟ್ ದಾಖಲೆ ಇರುವ ಸರ್ಫರಾಜ್ಗೆ ದೇಶವನ್ನ ಪ್ರತಿನಿಧಿಸುವ ಅವಕಾಶ ಕೊನೆಗೂ ಒದಗಿ ಬಂದಿದೆ. ವಿಶಾಖಪಟ್ಟಣದಲ್ಲಿ ಫೆಬ್ರವರಿ 2ರಿಂದ ಆರಂಭವಾಗಲಿರುವ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಸರ್ಫರಾಜ್ ಆಡುವ ಸಾಧ್ಯತೆ ಇದೆ. ಪ್ರಥಮ ದರ್ಜೆ ಕ್ರಿಕೆಟ್ನಲ್ಲಿ ನೀಡಿರುವ ಭರ್ಜರಿ ಪ್ರದರ್ಶನದೊಂದಿಗೆ ಇದೀಗ ಭಾರತ ತಂಡಕ್ಕೆ ಎಂಟ್ರಿ ಕೊಟ್ಟಿರುವ ಈ ಯುವ ದಾಂಡಿಗ ಚೊಚ್ಚಲ ಅವಕಾಶವನ್ನ ಎದುರು ನೋಡುತ್ತಿದ್ದಾರೆ. ಅವರ ಟೆಸ್ಟ್ ಕ್ರಿಕೆಟ್ ಭವಿಷ್ಯ ಉಜ್ವಲವಾಗಿರಲಿ ಎಂಬ ಹಾರೈಕೆ ನಮ್ಮದು.